ಚಿನ್ನಪ್ಪನ ಅಸ್ಕಿ ಅವರೇ, ರಾಮಣ್ಣ ಗಸ್ತಿ ಅವರೇ, ಭೀಮಣ್ಣ ಬದ್ನಿಕಾಯಿ ಅವರೇ, ಧನಪಾಲಣ್ಣ ಸಿರಟ್ಟಿ ಅವರೇ, ಶ್ರೀ ಪಿ ದಟ್ವಾಡ್ ಸಾಹೇಬ್, ಶ್ರೀಶೈಲಗೌಡ ಉಮ್ರಾಣಿ ಅವರೇ, ಸುರೇಶ್ ಐಹೊಳೆ ಅವರೇ, ಸಿದ್ದಪ್ಪನ ನಾಗನೂರು ಅವರೇ, ಪುರಸಭೆ ಉಪಾಧ್ಯಕ್ಷರಾಗಿರುವ ಬಸವರಾಜ್ ಅರ್ಕೇರಿ ಅವರೇ, ಬಸವರಾಜ್ ಖೋತ್ ಅವರೇ, ನಮ್ಮೆಲ್ಲ ನಗುನ್ ಸರ್, ಎಲ್ಲರೂ, ಕೊನೆಗೆ ಸರ್, ವಿಶೇಷವಾಗಿ ಸಹೋದರಿ ರತ್ನಾ ಬಾಳಪ್ಪನವರು ಮೇಡಮ್ ಅವರು, ಯಾರ ಹೆಸರು ಹೇಳೋದು, ಯಾರ ಹೆಸರು ಬಿಡೋದು, ಎಲ್ಲರೂ ನಮ್ಮವರು. ಇವತ್ತು ನನ್ನನ್ನು ಒತ್ತಾಯಪೂರ್ವಕವಾಗಿ ಸಮ್ಮೇಳನದ ಸರ್ವಾಧ್ಯಕ್ಷತೆ ಗೌರವವನ್ನು ತಾವೆಲ್ಲ ಕೊಟ್ಟಿರಿ. ನಿಮ್ಮ ಪ್ರೀತಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗೊಂದು ರೀತಿ ಇದು ಮುಜುಗರ. ನಾವೆಲ್ಲರೂ ಮೊದಲು ಕೂಡಿದಾಗ ಯಾರನ್ನ ಅಧ್ಯಕ್ಷ ಮಾಡೋದು ಅನ್ನೋದನ್ನು ಒಂದು 15 ದಿವಸ ಚಿನ್ನಪ್ಪನ ನೇತೃತ್ವದೊಳಗೆ ಎಲ್ಲ ಕಡೆ ಅಡ್ಡಾಡಿ ಬಂದೀವಿ. ಅಡ್ಡಾಡಿ ಬಂದಾಗ ಸುಮ್ಮನೆ ಒಂದು ಆ ಮಾತನ್ನು ತಮ್ಮ ಮುಂದೆ ಹೇಳ್ತೀನಿ. ಮೊದಲು ಸ್ವಾಮೀಜಿಯವ್ರನ್ನ ಮಾಡಬೇಕು ಅಂತ ಮಾಡಿದ್ವಿ, ಬೆಳಗಾವಿ ಸ್ವಾಮೀಜಿ. ಅವ್ರು ನಾನು ಮಾಡಬೇಡ್ರಿ, ಗದಗ್ನವ್ರನ್ನ ಮಾಡೋಣ ಅಂತ ಕರ್ಕೊಂಡು ಹೋದ್ರು. ಗದಗಕ್ಕೆ ಹೋದೀವಿ. ಗದಗಕ್ಕೆ ಹೋದಾಗ ನಾವೆಲ್ಲರೂ ಇದ್ದೀವಿ. ಇವ್ರನ್ನ ಕೂಡಿಸಿ ನಾನು ಗದಗ ಸ್ವಾಮಿಗಳು ಕರೆಸಿ ಒಂದು ಮಾತು ಹೇಳಿದರು, ನಿಮ್ಮ ಪ್ರೀತಿಗೆ ನಾವು ಒಪ್ಕೋತೇನೆ, ನಾವು ಒಪ್ಕೊಂಡು ನಿಮ್ಮ ಅಧ್ಯಕ್ಷ ಆಗ್ತನು, ಆದ್ರೆ ಮುಂದೆ ಎಲ್ಲ ಸ್ವಾಮಿಗಳು ಅಧ್ಯಕ್ಷ ಆಗ ನಾನು ಮಾಡತ್ತನ ಗಂಟು ಬೀಳ್ತಾರ ನೋಡಿ, ಹೆಂಗೆ ಮಾಡೋನು ಅಂತ ಕೇಳಿ. ಅದಕ್ಕೆ ದಯವಿಟ್ಟು ನಾನು ಬಿಡ್ರಿ, ನನ್ನ ಅಧ್ಯಕ್ಷ ಮಾಡಬೇಡ್ರಿ, ಯಾರು ದೊಡ್ಡವ್ರು ಅದಾರ ಅವ್ರನ್ನ ಅಧ್ಯಕ್ಷ ಮಾಡಿ. ನಿಜವಾಗ್ಲೂ ಕೂಡ ಸ್ವಾಮೀಜಿ ಅವರು ಅವತ್ತು ಹೇಳಿದಂಥ ಮಾತು ನನ್ನ ಎದೆ ಒಳಗೆ ಇವತ್ತು ಉಳಿದದ. ನಾವು ಅಧ್ಯಕ್ಷರಾಗೋದು ಭಾಳ ದೊಡ್ಡದಲ್ಲ, ಇನ್ನೊಬ್ಬರನ್ನು ಅಧ್ಯಕ್ಷತೆ ಮಾಡಿ ನಾವು ದೊಡ್ಡವರಾಗಬೇಕು ಅನ್ನೋದು ನನ್ನ ನಂಬಿಕೆ ಮತ್ತು ಸಿದ್ಧಾಂತ. ಆದ್ರೆ ನಮ್ಮ ರವಿ ಪಾಟೀಲ್ ಅವರು, ಎಲ್ಲ ನಮ್ಮ ಕ್ಯಾಸ್ತಿಯವರು ನನಗೆ ಹಿಂಗೆ ಹಾಕಿದ್ರಲ್ಲ ನನ್ನ ಕೊಳ್ಳಿಗೆ, ಅದಕ್ಕೆ ಪ್ರೀತಿಯ ಅದು ಒಂದು ರೀತಿ ಭಾರವನ್ನು ಹಾಕಿದ್ದಕ್ಕಾಗಿ ತಮ್ಮ ಪ್ರೀತಿಗಾಗಿ ಈ ಅಧ್ಯಕ್ಷತೆ ಗೌರವವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ವಿನ ಇದು ನನ್ನ ಸಾಧನೆ ಸಾಮರ್ಥ್ಯ ಅನ್ನೋದು ಎಳ್ಕಾಳಷ್ಟು ನನ್ನಲ್ಲಿ ಇಲ್ಲ ಅನ್ನೋದು ತಮ್ಮ ಪಾದಸಾಕ್ಷಿಯಾಗಿ ತಮ್ಮೆಲ್ಲರಲ್ಲಿ ನಾನು ಬಿನ್ನವಿಸಿಕೊಂಡು ತಮ್ಮ ಪ್ರೀತಿ ಇದೇ ರೀತಿ ಮುಂದುವರಿಯಲಿ. ಸಾಹೇಬರು ಹೇಳಿದರು, ಅವ್ರ ಹುಟ್ಟಹಬ್ಬಕ್ಕೆ ನನ್ನ ಪ್ರತಿ ಸಲ ನಾನೇ ಗೆಸ್ಟ, ಅವ್ರ ತಂದೆಯ ಸ್ಮರಣೋತ್ಸವಕ್ಕೆ ಅವರ ಗೆಸ್ಟ, ನಮ್ಮ ಮನೆತನದ ಡಾಕ್ಟ್ರ ಎಲ್ ಎಸ್ ಜಂಬಿಗೆ ಅವರನ ಅಂತ ಹೇಳಿದ್ರು. ಬಹುತೇಕ ನಮ್ಮ ಸಂಬಂಧಗಳು ಈ ರೀತಿ ಇರೋದ್ರಿಂದನ ನಮ್ಮ ಮನೆಗೆ ತಾವೆಲ್ಲ ಬಂದಿರಿ ಅನ್ನೋದು ತಮ್ಮೆಲ್ಲರ ಪಾದಗಳಿಗೆ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಧನ್ಯವಾದ.
ಬೆಳಗಾವಿ ಜಿಲ್ಲಾ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಒಪ್ಪಿಕೊಂಡು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ ಡಾಕ್ಟರ್ ವಿ.ಎಸ್. ಮಾಳಿ ಅವರಿಗೆ ನಾನು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಎರಡನೇದಾಗಿ, ರಾಯಬಾಗ್ ತಾಲೂಕಿನ ನೆಚ್ಚಿನ ನಾಯಕರು, ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಮಾಜಿಕ ಸಂವಹನಕ್ಕೆ ಪ್ರತಿಯಾಗಿ ಅನೇಕ ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡುತ್ತಿರುವಂಥ ಸನ್ಮಾನ್ಯ ಶ್ರೀ ದುರ್ಯೋಧನ್ ಐಹೊಳೆ ಸಾಹೇಬರನ್ನು ನಾವು ಬೆಳಗಿನ ಜಾವ ಅವರ ಮಹಾಮನೆಗೆ ತೆರಳಿ ವಿಷಯವನ್ನು ತಿಳಿಸಿ, ಇಂದು ಸಂಜೆ ತಾವು ಇಲ್ಲಿಗೆ ದಯಮಾಡಿಸಬೇಕು, ಆ ಕಾರ್ಯಕ್ರಮಕ್ಕೆ ಹಾಜರಾಗಿ ಆ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚು ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡು ಸರಿಯಾದ ಸಮಯಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ಸನ್ಮಾನ್ಯ ಶ್ರೀ ದುರ್ಯೋಧನ ಐಹೊಳೆಯವರಿಗೆ ತಮ್ಮೆಲ್ಲರ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಪರವಾಗಿ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಶ್ರೀ ವಸಂತ ಲಾಳಿಯವರು ಕೂಡ, ವಸಂತ ಲಾಳಿಯವರು ಬೆಳಗಿನ ಜಾವ.